ವೀರ ವೈಷ್ಣವ ಇವನು ನಿನ್ನಿಂದಲೇ ನನಗಿದ ಸಾರ ಸಂಪತ್ತ ಆಗಿಯನು. ನಿನ್ನಿಂದ ಎನಗೀತ ಸಾರ ಸಂಪತ್ತ ಆಗಿಯನು. ಆ ಮೇರೆ ತಪ್ಪಿದೆ ನೀನು ಕೆಡಿಸಿದೆ ಅಕಟ, ಮೇರೆ ತಪ್ಪಿದೆ ನೀನು ಕೆಡಿಸಿದೆ ಅಕಟವಿತ್ತು ಸೈರಿಸದೆಂದು ಕೇಳಿ ನಾನು. ಆ ಅನ್ಯ ಚಿಂತೆಯ ನುಡಿದು ಎನ್ನ ಭಜಿಸುವ ಭಕ್ತರನ್ನು ಬಿಟ್ಟಿರುವುದನೆಂದು ನಿನ್ನ ಉಳುವ ಬಿರುದು ಮುನ್ನವೇ ತಾತಿರುವೆ, ಇನ್ನೇನ ಮಾಡಲಿ ನಾನಿಂದು.
ಹೇಳ್ಬೇಕು. ಓ ಭಾರತ, ಇವನಲ್ಲಿ ಇರುವಂತಹ ವಿಶೇಷತೆಗಳೇ ಅಂತದ್ದು.
ಭಾವ ಹೋ
ವೀರ ವೈಷ್ಣವನಿವನು ಅಷ್ಟೇ, ನಿಮ್ಮ ಸ್ವಭಾವ ಹಾಗೆ.
ಹಾ, ಅದು ನಮ್ಮ ನಾವು ಹಾಗೆ ಅದು. ಮತ್ತು ಅವನ ವಿಶೇಷತೆ ಇದರಲ್ಲಿ ಹೆಚ್ಚಿಗೆ ಏನೂ ಇಲ್ಲ.
ಆಹಾ, ಆದರೆ ಒಂದು ಇಲ್ಲಿ ಈ ಸಂದರ್ಭಕ್ಕೆ, ಈ ಕ್ಷೇತ್ರದಲ್ಲಿ, ಈ ಕ್ಷಣಕ್ಕೆ ನಿನ್ನಿಂದಲೂ ಎನಗೀತ ಸಾರ ಸದ್ಭಕ್ತನಾಗಿದ್ದಾನೆ.
ಹಾ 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 ಹ್ಮ್ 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 ನನಗೆ ಇದು ಸ್ವಲ್ಪ ಹೆಚ್ಚು ಅಂತ ಅನ್ನಿಸ್ತಾ ಇದೆ.
ಎಂತ ಆಯ್ತಾ ಪಾರ್ಥ?
ಪಾಂಡವರಲ್ಲಿ ಪಾರ್ಥನೇ ನಾನು ಹೇಳಿದವ ನೀನು.
ಹಾ ಹ್ಮ್
ಆಮೇಲೆ ದೇವೇಂದ್ರನಲ್ಲಿ ಕೇಳಿಕೊಂಡಿದ್ದೆ, ನಿನಗೇನ್ ಬೇಕು ಕೇಳು ಅಂತ ಹೇಳಿದಾಗ ನನಗೆ ಜೀವಮಾನ ಪರ್ಯಂತ ಅರ್ಜುನ ಸಖ್ಯ ಬೇಕು ಅಂತ ನೀನು ಕೇಳಿಕೊಂಡು.
ಹಾ ಹ್ಮ್ ಸಾಂಗತ್ಯವನ್ನು ಬಯಸಿದವು. ಹೌದು.
ಈಗ ನನಗಿಂತಲೂ ಸಾರ ಸದ್ಭಕ್ತ.
ಹಾ ಹೌದು.
ನೀನು ಹೇಳಿದ್ದ ಮೊದಲು ಬೇರೆ, ನೀನೇ ಭಕ್ತ ಹೇಳಿದ್ದ ಹೌದಲ್ಲ ನನಗೆ.
ಹಾ ಹಾ ಹೌದು, ಹೇಳಿದ್ದೆ.
ನಾನು ಸಖನೂ ಹೌದು, ಭಕ್ತನೂ ಹೌದು, ಭಾವನೂ ಹೌದು, ನನಗೆ ನೀನು ದೇವನೂ ಹೌದು, ಭಾವನೂ ಹೌದು, ಎಲ್ಲವೂ ಹೌದು.
ಹಾ ಸರ್ವಸ್ವವೂ ಹೌದು.
ಈಗ ನಿನ್ನಿಂದ ಎನಗೀತ ಸಾರ ಸದ್ಭಕ್ತನಾಗು ಅಲ್ವಾ?
ಹಾ ಹೌದು, ಹೇಳಿದ್ದೇನೆ. ಹೌದು,
ನನ್ನಿಂದಲೇ ಅವನು ಭಕ್ತ ಆದದ್ದು.
ನನಗೆ. ಆದ್ರೆ ಒಂದು ಹೇಳಿ ಖಂಡಿತವಾಗಿ ಪ್ರಾಮಾಣಿಕವಾಗಿ ಒಪ್ಪಿಕೊಳ್ತೇನೆ.
ನಿನ್ನಿಂದ ಎನಗೀತ ಸಾರ ನನಗಿಂತ ಹೆಚ್ಚು ಅಂತ ಆಗಲಿಲ್ಲ.
ಹಾ ಹಾ ಹೇಗೆ ಚಂಪಕಾನಾಡಿನಲ್ಲಿರುವಂತಹ ಪ್ರತಿಯೊಬ್ಬರು ನನ್ನನ್ನು ಆರಾಧಿಸುವವರೇ, ನಾನು ತಿಳಿದವಳು ಹೌದು. ಜೊತೆಗೆ ಈಗ ನಿನಗೆ ಬೇಕಾದದ್ದೇನು? ಬಹಿರಂಗವಾಗಿರುವಂತಹ ಜಯ. ಅವ ಬಯಸಿದ್ದೇನು?
ಅಲ್ಲ, ನನಗಿಂತಲೂ ಅವನು ಹೆಚ್ಚಿಗೆ ಏನು ನಿನ್ನ ಕಷ್ಟ ಯಾಕಾಯ್ತು ಅಂತ?
ಹೇಳ್ತೇನೆ, ಅದನ್ನೇ ಹೇಳಬೇಕು ಬಂದದ್ದು.
ಹಾ ಹಾ.
ಅವ ಬಯಸಿದ್ದೇನು? ಅಂತರಂಗದ ಜಯ. ಇದನ್ನೆಲ್ಲ ತಿಳಿದು ನಿನ್ನಲ್ಲಿವರೆಗಾಗಿ ಓಡೋಡಿ ಬಂದಿದ್ದೇನೆ. ಇನ್ನೊಂದು ಮಾತನ್ನು ಹೇಳಬೇಕಾ? ಏಕಪತ್ನಿ ವ್ರತಸ್ಥ ಅವ.
ಯಾರು?